ಯಾರೋ ಮೂರ್ ಜನ, ಒಬ್ಬ RSS ಈ ಮಂಗಳೂರಿನನು, ಇವನ್ ನಾನು ಅಲ್ಲಿ ಮಾತಾಡಕ್ಕೆ ಎದ್ರು ಎದಾಳ್ತಾನೆ ಇವನು. ಇವನೊಬ್ಬ ಈ ತಹಸೀಲ್ದಾರ್ ಚಿಂಚೋಳಿಲಿ ಅವನ ಹೆಂಡತಿ ಬಿಟ್ಕೊಂಡು ದುಡ್ಡು ಹೊಡ್ಕೊಂಡು ಇಲ್ಲಿ ಬರ್ತಾನೆ ಇವನು. ಇವನು ಭ್ರಷ್ಟರಲ್ಲಿ ಭ್ರಷ್ಟ ಇವನು, ಇವನು ಭ್ರಷ್ಟರಲ್ಲಿ ಭ್ರಷ್ಟ ಇವನು, ಇವನು ಸಲಗಾರ್, ಇವನು ಭ್ರಷ್ಟ ಇವನು. ಇವನು ಬಂದಿಲ್ಲಿ ಆಟ ಹಾಕಕ್ ಬಂದಿದ್ದಾನೆ. ಇಡೀ ಬಿಜೆಪಿ, ಕಾಂಗ್ರೆಸ್ ಮತ್ತು ಎಲ್ಲಾ ಪಕ್ಷದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ಕಾಯ್ತಾವ್ರು. ಹೋಗಿ ಚುನಾವಣೆ ಡಿಕ್ಲೇರ್ ಮಾಡಿ ಗೊತ್ತಾಗತ್ತೆ ನೀವ್ ಎಷ್ಟು ಸೀಟ್ ಬರ್ತೀರಾ ಗ್ರಾಮ ಪಂಚಾಯತಿಲಿ ಅಂತ ಗೊತ್ತಾಗತ್ತೆ ನಿಮ್ಮ ಹಣೆ ಬರ. ಗ್ರಾಮಗಳಿಗೆ ಗ್ರಾಮ ಸ್ವರಾಜ್ಯ ಬಂದಿತ್ತು. ಆ ಗ್ರಾಮ ಸ್ವರಾಜ್ಯವನ್ನ ಹಾಳು ಮಾಡಿ ಇವತ್ತು ನೀವು ಈ ಒಂದು ಕೆಟ್ಟ ಪ್ರವೃತ್ತಿಯನ್ನ ಮಾಡ್ಕೊಂಡು ಬದ್ದಾಯ್ತೀರಾ. ಇದರಿಂದ ನಡೀತಾ ಇರ್ತಕ್ಕಂಥ ಈ ಒಂದು ವ್ಯವಸ್ಥೆ ಒಳಗಡೆ ರೇ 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 ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ಆಕ್ರಿ ವರಿಕೆ ರೇ ರೇ ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ವರಿಕಾಕಕ್ಕೆ ಹೆದರ್ಕೆತ್ತಿರಲ್ರಿ. ಆಕ್ರಿ ವರಿಕೆ, ಆಕ್ರಿ ತೆಗ್ದೋ ವರಿಕೆ.
ಓಕೆ,
ಇವ್ರೇನ್ ಇಡೀ ರಾಜ್ಯದ ಜನ ಒಪ್ಕೊಂತಿದ್ದೆ, ಆಕ್ರಿ ಇವ್ರನ್ನ ವರಿಕೆ, ಆಕ್ರಿ ಇವ್ರದ್ದು ಅತಿಯಾತು.
ಈಗ ಮಾತಾಡಿ.
ವೈಯಕ್ತಿಕವಾಗಿ ಇದು ಮಾಡ್ತಾರೆ ಇವರು. ಬರೀ ಇದು ಇಡೀ 90-80 ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಇಂಥ ಕೆಟ್ಟ ನಡತೆಯನ್ನ ನಡೆಸಿರ್ಲಿಲ್ಲ, ಇಂಥ ಕೆಟ್ಟ ನಡತೆ ನಡೆದಿರ್ಲಿಲ್ಲ. ಮಾಡೋರು ಧರಣಿನ ನಾವು ಮಾಡಿದ್ದ ಧರಣಿನ ಅಗೋರಾತ್ರ ಮನಗಿದ್ದು ಇಂಥ ಅಯೋಗ್ಯ ಕೆಲಸ ಮಾಡಿರ್ಲಿಲ್ಲ ಯಾರು. ಇಂಥ ಕೆಟ್ಟ ನೀನ್ ಬೆನ್ನೆ ಹಾಕಲೇ, ನಾನ್ ಪ್ರಜಾಪ್ರಭುತ್ವ ಲೇ, ನಾನ್ ಯಾವ ಪಕ್ಷಕ್ಕಾರ ಹೋಗ್ತೀನಿ, ನನ್ನ ಇಷ್ಟ ಹಾಕೊಂಡು ಹೋಗಲೇ, ನೀನ್ ಯಾವನ್ ಕೇಳಕ್ಕಲೇ, ನೀನ್ ಯಾವನ ಕೇಳಕ್ಕೆ?
ಆಯ್ತು, ವೇದಸ್ ಅವರೇ ನೋಡಿ, ನಿಮ್ಮ ಇದು ಭ್ರಷ್ಟಾಚಾರ ತಿಮ್ಮಾಪುರ ವಿರುದ್ಧ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಯಾಕೆ ಅವ್ರಿಗೆ ಇದು ಮಾಡ್ತೇನೆ ನೀವು?
ಈ ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು, ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತಾ ಇತ್ತು,
ಶಿವಲಿಂಗ ಅವ್ರು ಮಾತಾಡಿ. ಶಿವಲಿಂಗ ಅವ್ರೆ
ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು. ಗ್ರಾಮ ಸಭೆನಲ್ಲಿ ಏನು ಆ ಗ್ರಾಮದ ಆಡಳಿತ, ಆ ಗ್ರಾಮದ ಅಭಿವೃದ್ಧಿ ಕೆಲಸಗಳು ಅವನ್ನ ನಿರ್ಣಯ ಮಾಡ್ತಕ್ಕಂಥ ಒಂದು
ಅವ್ರಿಗೇನ್ ಮಾತಾಡ್ ಕೇಳ.
ಕಾನೂನನ್ನ ಆ ಗ್ರಾಮ ಪಂಚಾಯತಿ ನಿರ್ಣಯ ಮಾಡ್ತಾ ಇತ್ತು. ಗ್ರಾಮ ಸ್ವರಾಜ್ಯದ ಕೈಗೆ ಯಾವ ಮಹಾತ್ಮ ಗಾಂಧೀಜಿ ಕನಸು ಕಂಡಿದ್ರೋ ಅಂತ ಮಹಾತ್ಮನ ಇಚ್ಛೆಯಂತೆ ಅಂತನ ಪರಮ ಮಹಾತ್ಮ ಗಾಂಧೀಜಿ ಯಾವ ಗ್ರಾಮ ಸ್ವರಾಜ್ಯ ಆಗ್ಬೇಕು, ಇದು ಹಳ್ಳಿಗಳ ನಾಡು, ರೈತರ ಬೀಡು ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು, ಅದಕ್ಕೆ ಬದ್ಧವಾಗಿ ಆ
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ.
ಮಹಾತ್ಮ ಗಾಂಧೀಜಿಯವರ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ರವರಿಗೆ ಅಭಿನಂದನೆ ಸಲ್ಲಿಸೋದ್ ಬಿಟ್ಟು ಇವತ್ತು ಕಾನೂನನ್ನ ಬದಲಾವಣೆ ಮಾಡಿ ಆ ನೀವು ಇಲ್ಲೆಲ್ಲ ಕೂಗ್ತಾ ಇದೀರಲ್ಲ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಯೂಸ್ ಮಾಡ್ತಿದ್ದಾರೆ. ಶಾಸಕರನ್ನ ನಾಯಿಗಳಂತ.
ಕರಿತಾ ಇದ್ದಾರೆ ಅವರು, ಪೋಲಿ ಅಂತ ಕರಿತಾ ಇದ್ದಾರೆ.
ನಿಮ್ ಪಕ್ಷದ ಮೆಂಬರ್ಗಳನ್ನೇ ಹೋಗಿ ಕೇಳಿ ಮತ್ತೆ ಕ್ಯಾಕರ್ಸ್ ಹೋಗಿತಾರೆ ನಿಮ್ಗೆಲ್ಲ. ಹೋಗಿ ಗ್ರಾಮ ಪಂಚಾಯತಿ ನರೇಗಾ ದುಡ್ಡಿಲ್ದೇ ಇದ್ರೆ ಆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲಿ ನಿಲ್ತಾರ, ಎಲ್ಲಿ ಚುನಾವಣೆಗೆ ನೋಡಿ ಎಷ್ಟು ಕರ್ಣ ಎಷ್ಟು ಇದಿತ್ತು ಗ್ರಾಮ ಪಂಚಾಯತಿನಲ್ಲಿ, ಅದನ್ನ ಹಾಳು ಮಾಡಿ ಹಾಕಿದ್ರಿ.
ಅದನ್ನ ನೀವು ಪಾರ್ಲಿಮೆಂಟರಿ ಇದರಿಂದ ರೆಕಾರ್ಡ್ಸ್ ಇಂದ ತೆಗೆಸಿರಿ ಅದನ್ನ ವಾಪಸ್ಸು. ಅವ್ರು ಕ್ಷಮಾಪಣೆ ಕೇಳಬೇಕು. ಅವರು ನಮ್ಮ ಶರಣು ಸಲಗರ್ ಅವರ ಹೆಂಡತಿ ಮೇಲೆ ಅಲಿಗೇಷನ್ ಮಾಡಿದ್ದಾರೆ. ಅವ್ರು ಯಾರು ಇಲ್ಲಿ ಸದಸ್ಯರಲ್ಲ, ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ದಾರೆ.
ಹಾಳು ಮಾಡಿ ಈ ಇವತ್ತು ಇಂಥ ಒಂದು ಕೆಲಸವನ್ನ ಮಾಡಿದಿರಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ಈ ಟೈಪ್ ಅವ್ರಿಗೆ ಪ್ರೋತ್ಸಾಹ ಮಾಡೋದು ಸರಿಯಲ್ಲ.
ಇದು ಈ ರೀತಿ ಮಾಡ್ತಕ್ಕಂಥ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಇಂಥ ಕೆಟ್ಟ ನಡತೆಯನ್ನ ನೋಡಿದ್ದು ನಾನು ಇದೇ ಮೊದಲು.
ಅವರು ಕಾಂಗ್ರೆಸ್ ಪಕ್ಷದವರು ಅಂತ ಹೇಳಿ ಅವ್ರಿಗೆ ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಂತೆ ನಮ್ಗೆ ಅನಿಸ್ತಾ ಇದೆ.
ನಾನು 20 ವರ್ಷದಿಂದ ಈ ಸದನದಲ್ಲಿದ್ದೇನೆ. ಇಂಥ ಅಯೋಗ್ಯ ಪ್ರತಿಭಟನೆ ನೋಡಿದ್ದಿದೆ, ಇಂಥ ಕೆಟ್ಟ ಪ್ರತಿಭಟನೆ ನೋಡಿದ್ದಿದೆ ಫಸ್ಟ್.
ಯಾವಾಗೂ ಕೂಡ ಈ ಟೈಪ್ ಅಧ್ಯಕ್ಷರೇ ನೀವು ಏಕಪರವಾಗಿ ನಿರ್ವಹಿಸಿದ್ದಿಲ್ಲ.
ಏನ್ರಿ ಇದು ಈ ತರ ಒಬ್ಬ ಯಾರ ಏನ್?
ಇವತ್ತು ಸಂಪೂರ್ಣವಾಗಿ.